ಒಂದು ಒಂದು ದಿವಸ ಅಂತನೂ ನಂದು A T M card magnet ಹೊಟ್ಟೋಗಿತ್ತು. So ದುಡ್ಡು ಡ್ರಾ ಮಾಡೋಕ್ಕಾಗಲ್ಲ. ಜೇಬಲ್ಲಿ ಹದಿನೈದು ರೂಪಾಯಿ ಇದೆ ನನಗೆ.
ಓ.
ಆವಾಗೆಲ್ಲ ಯು ಪಿ ಐ ಇದ್ದಿಲ್ಲ.
ಹ್ಮ್.
ಓಕೆ, ನಾನೊಂದು ಆಟೋನಲ್ಲಿ ಹೋಗಬೇಕು. ಓಕೆ, ಇಷ್ಟೆಲ್ಲ ಫೇಮಸ್ ಇದ್ದೀನಿ, ಎಲ್ಲ ಆಯಿತು. ನನ್ನ ಹತ್ರ ಒಂದು ಹದಿನೈದು ರೂಪಾಯಿ ಈ ಕ್ಷಣಕ್ಕೆ ಬೇಕು ಅಂದರೆ ನನಗೆ ಎಲ್ಲೂ ಸಿಗಲ್ಲ. ಒಂದೋ ಸಾಲ ಮಾಡ್ಬೇಕು ಯಾರ ಹತ್ರನಾದರೂ, ಅಥವಾ ಇಸ್ಕೋಬೇಕು ನಾನು ಯಾರ ಹತ್ರನಾದರೂ. ಅಂದರೆ ವಿನಾಯಕ್ ಜೋಶಿ ಊರಿಗೆಲ್ಲ ಗೊತ್ತು, ಬಟ್ ಜೇಬಲ್ಲಿ ಹದಿನೈದು ರೂಪಾಯಿ ಅಷ್ಟೇ ನಿನ್ನ ಹತ್ರ ಇರೋದು. ಇದೇ ನಿನ್ನ ಹಣೆ ಬರೋ ಕಲಾವಿದನ ಜೀವನ ಅಂದರೆ ಇಷ್ಟೇ, ಅರ್ಥ ಮಾಡ್ಕೋ ಅಂತ ನನಗೆಲ್ಲ ಒಂದು ಕಡೆ ಅನ್ನಿಸ್ತು.
ಹ್ಮ್.
ಆಮೇಲೆ ಇಷ್ಟೇನಾ ಸಕ್ಸಸ್ ಅಂದರೆ? ಅಂದರೆ ಎಲ್ಲರೂ ಏನು ಸರ್, ನಾನು ಸ್ಟೇಟ್ ಅವಾರ್ಡ್ಸ್ ತೊಗೊಂಡಿದ್ದೀನಿ, ನಾಟಕದಲ್ಲಿ ನ್ಯಾಷನಲ್ ಲೆವೆಲ್ ಅವಾರ್ಡ್ ಪಡೆದಿದ್ದೀವಿ, ನ್ಯಾಷನಲ್ ಲೆವೆಲ್ ಥಿಯೇಟರ್ ಫೆಸ್ಟಿವಲ್ ತೆಸ್ಪೋನಲ್ಲಿ ಬೆಸ್ಟ್ ಡೈರೆಕ್ಟರ್ ನಂಗೆ ಹತ್ತೊಂಬತ್ತನೇ ವಯಸ್ಸಲ್ಲಿ.
ಹ್ಮ್, ಹ್ಮ್.
ಐವತ್ತು ಸಿನಿಮಾ ಮಾಡಿದ್ದೀವಿ, ಒಂದು ಸಿನಿಮಾ ಮಾಡಿ ಕಳ್ಕೊಂಡಿದ್ದೀವಿ, ಆಯಿತಾ. ದೊಡ್ಡ ದೊಡ್ಡ ನಟರ ಜೊತೆ ಮಾಡಿದ್ದು, ಅದೆಲ್ಲ ಒಂದೇ ರಾತ್ರಿ ಸತ್ತೋಯ್ತು. ನೀವು ಬಿಗ್ ಬಾಸ್ ವಿನಾಯಕ್ ಜೋಶಿ ಅಲ್ವಾ ಆಗ್ಬಿಟ್ವಿ ನಾವು.
ಹ್ಮ್.
ನೀವು ಅಲ್ಲಿವರೆಗೂ ಏನು ಮಾಡಿದ್ರಿ ಅದೆಲ್ಲ ನಿಮ್ಮನ್ನು ಬಿಗ್ ಬಾಸಲ್ಲಿ ನೋಡಿದ್ದೀನಿ ಅಂದರು. ಅಂದರೆ ಆ ಐಡೆಂಟಿಟಿ ಒಳ್ಳೇದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಏನಾಯಿತು ಅಂದರೆ ಜನರ ತಲೆನಲ್ಲಿ ಅದು ಉಳೀತು, ಬಿಗ್ ಬಾಸ್ ಉಳೀತು.
ಹ್ಮ್.
ಆ್ಯಂಡ್ ನನಗೆ ಒಂಥರ ಡಿಪ್ರೆಸ್ ಆಗಿಬಿಟ್ಟೆ, ಸಕ್ಸಸ್ ಅಂದರೆ ಇಷ್ಟೇನಾ?